ಚಿಕನ್ ಸಾರು ಜೊತೆ ಚಪಾತಿ, ಉಳ್ಳಾಗಡ್ಡಿ ಇದ್ದರೆ ರೆಡಿ. ಇವಾಗ ಚಿಕನ್ ಸಾರು ಚಪಾತಿ ಇವಾಗ ಊಟ ಮಾಡ್ಕೋಬೋದು. ಹಾಯ್ ಫ್ರೆಂಡ್ಸ್, ಇದು ಚಿಕನ್ ಸಾರು ಮಾಡ್ತಾಯಿದ್ದೀವಿ. 1 kg chicken ತಂದಿದ್ವಿ. ಇದಕ್ಕೆ ತೊಳೆದು ಇಟ್ಕೊಂಡಿದ್ದೀನಿ ಬಂಡೆಯಲ್ಲಿ. ಇವಾಗ ಇದಕ್ಕೆ ಸ್ವಲ್ಪ ಮೊಸರು ಹಾಕ್ತಾಯಿದ್ದೀನಿ.
ಹಾಂ, ದರ್ಶಕ್ ಮೇಡಮ್.
ಇದಕ್ಕೆ ಸ್ವಲ್ಪ ಗರಂ ಮಸಾಲ,
ಮೇಡಮ್, ಅದು ಟಿವಿಯಲ್ಲಿ ನೋ ಸಿಗ್ನಲ್ ಅಂತ ಬರ್ತಾ ಇದೆ. ನೋ ಸಿಗ್ನಲ್ ಅಂತಂದರೆ ಟಾಟಾ ಪ್ಲೇ ಮೇಲ್ಗಡೆ ಪ್ರಾಬ್ಲಮ್ಮು, ಟಿವಿದು ಪ್ರಾಬ್ಲಮ್ ಮೇಡಮ್ ಅದು.
ಚಿಕನ್ ಮಸಾಲ ಹಾಕ್ತಾಯಿದ್ದೀನಿ. ಸ್ವಲ್ಪ ಅರಿಶಿಣ ಹಾಕ್ತಾಯಿದ್ದೀನಿ. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರುಬ್ಕೊಂಡಿಟ್ಕೊಂಡಿದ್ದೀನಿ ಸ್ವಲ್ಪ.
ಹಾಂ, ಟಿವಿ ಮುಂದೆ ಮೇಡಮ್. ಹಾಂ, ಓಕೆ.
ಇವೆಲ್ಲ ಹಾಕಿ ಕಲಿಸ್ಕೋಬೇಕು.
ಇಲ್ಲ ಮೇಡಮ್.
ಸ್ವಲ್ಪ ಉಪ್ಪು, ಖಾರದ ಪುಡಿ ಹಾಕಬೇಕು. ಇದು ರೆಡ್ ಖಾರದ ಪುಡಿ.
ಏನು ಮೇಡಮ್? ಹಾಂ, ಆಫ್ ಮಾಡಿ ನೋಡಿದೆ ಮೇಡಮ್,
ಇದಕ್ಕೆ ಚೆನ್ನಾಗಿ ಕಲಸ್ಬೇಕು. ಕಲಸ್ಬಿಟ್ಟು ಒಂದು 10 ನಿಮಿಷ ಹಂಗೆ ಫ್ರಿಜ್ಜಲ್ಲಿ ಇಟ್ಕೋಬೋದು, ಇಲ್ಲಾಂದರೆ ಆಚೆನೂ ಮುಚ್ಚಿಬಿಟ್ಟು ನೆನಿಲಕ್ಕೆ ಬಿಡಬೇಕು.
ಹಾಂ ಮೇಡಮ್. ಓಕೆ ಮೇಡಮ್, ಟಾಟಾ ಪ್ಲೇ ಹೇಳಿ ಮಾತಾಡಿ ಮಾಡ್ತೀನಿ.
ಎಲ್ಲ ಖಾರ, ಉಪ್ಪು, ಮಸಾಲೆ ಎಲ್ಲ ಚೆನ್ನಾಗಿ ಹಿಡ್ಕೊತ್ತೆ.
ಯಾವ್ದು ಮೇಡಮ್?
ಫ್ರಿಜ್ಜಲ್ಲಿ ಇಕ್ತೀನಿ ನಾನು ಇವಾಗ ಇದು ಸ್ವಲ್ಪ ಒಂದು. ಹಾಯ್ ಫ್ರೆಂಡ್ಸ್, ಇದು ಗಸಗಸೆ ಈರುಳ್ಳಿ ಕಟ್ ಮಾಡಿಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ.
ಹಾಂ ಮೇಡಮ್.
ಮತ್ತು ಇದು ಒಣ ಕೊಬ್ಬರಿ
ಹಾಂ ಮೇಡಮ್. ಹಾಂ.
ಕಟ್ ಮಾಡಿಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಇದು ರುಬ್ಕೋತೀನಿ ಇವಾಗ. ಇವಾಗ ನಾನು ಮಡಿಕೆಯಲ್ಲಿ ಸಾರು ಮಾಡ್ತಾಯಿದ್ದೀನಿ, ಚಿಕನ್ ಸಾರು. ಮಡಿಕೆ ಇಟ್ಕೊಂಡಿದ್ದೀನಿ, ಸ್ಟವ್ ಹಚ್ಕೊಂಡಿದ್ದೀನಿ. ಇದಕ್ಕೆ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಎಷ್ಟು ಬೇಕಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಇವಾಗ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಒಂದು ಎರಡೆರಡು ಸ್ವಲ್ಪ ಈರುಳ್ಳಿ ಹಾಕ್ಕೋತೀನಿ, ಮೆಣಸಿನ್ಕಾಯಿ ಹಾಕ್ಕೋತೀನಿ. ಇದು ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಚಕ್ಕೆ ಪಲಾವ್ ಎಲೆ, ಒಂದು ಏಲಕ್ಕಿ, ಆಮೇಲೆ ಕಸೂರಿ ಮೆಂತಿ, ಕೊತ್ತಂಬರಿ, ಪುದೀನ ಹಾಕ್ತಾಯಿದ್ದೀನಿ ಇವಾಗ. ನೋಡಿ, ಚೆನ್ನಾಗಿ ಫ್ರೈ ಆಗುತ್ತೆ.
ನೋಡಿ, ಇದು ಫ್ರಿಜ್ಜಲ್ಲಿ ಇಟ್ಟಿದ್ದೆ ಒಂದು 10 ನಿಮಿಷ. ಎಲ್ಲ ಮಸಾಲೆ ಹಾಕಿ ಇವಾಗ ಇದಕ್ಕೆ ಹಾಕೋಣ. ಹಾಕೋಣ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಿಧಾನಕ್ಕೆ ನೋಡಬೇಕು, ಮಡಕೆ ಮತ್ತೆ ಗಟ್ಟಿಯಾಗಿ ತುರಿದ್ರೆ ಒಡೆಯೋ ಚಾನ್ಸಸ್ ಇರುತ್ತೆ. ಅಂದರೆ ತುಂಬ ದಿವಸ ಆಯಿತು ನಾನು ಇದು ಮಡಕೆ ತೊಗೊಂಡು, 2 ವರ್ಷ 3 ವರ್ಷ ಆಯ್ತು ಇದು. ಇವಾಗ ಇದು ಮುಚ್ಚಳ ಮುಚ್ತಾ ಇದ್ದೀನಿ. ಇದ್ರದ್ದೇ ಸ್ವಲ್ಪ ಹೊತ್ತು ಬಿಟ್ಟು ಚೆನ್ನಾಗಿ ಎಣ್ಣೆ ಬಿಟ್ಕೋವರೆಗೂ ಚೆನ್ನಾಗಿ ಕುಕ್ಕಾಗಬೇಕು. ನೋಡಿ, ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ಳುತ್ತೆ. ಅದಕ್ಕೆ ಇದಕ್ಕೆ ಮಸಾಲ ಹಾಕೋಣ. ಇವಾಗ ರುಬ್ಕೊಂಡಿರೋದು ಮಸಾಲ ಹಾಕೋಣ. ನೋಡಿ, ಮಸಾಲೆ ಅದು ಈರುಳ್ಳಿ, ಕೊಬ್ಬರಿ, ಗಸಗಸೆ ಎಲ್ಲ ಶುಂಠಿ ಹಾಕಿ ರುಬ್ಕೊಂಡಿದ್ದೈತೆ. ನಾ ಇದಕ್ಕೆ ಮಿಕ್ಸ್ ಮಾಡ್ಕೊತೀನಿ ಅಂತ. ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ಎಷ್ಟು ಬೇಕಷ್ಟು ನೋಡ್ಕೊಂಡು ಗ್ರೇವಿ ತಿಕ್ನೆಸ್ ನೋಡಿ.
ಹಾಯ್ ಫ್ರೆಂಡ್ಸ್, ಮಡಿಕೆ ಚಿಕನ್ ಸಾರು ರೆಸಿಪಿ ತೋರಿಸ್ತಾ ಇದ್ದೀನಿ. ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ, ಶೇರ್ ಮಾಡಿ. ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನಾನು ಮಡಿಕೆ ಚಿಕನ್ ಸಾರು ತೋರಿಸ್ಬೇಕು ರೆಸಿಪಿ ಅಂತ ತೋರಿಸ್ತಾ ಇದ್ದೇನೆ, ಹೇಗೆ ಮಾಡೋದು ಅಂತ. ಮಡಿಕೆದ್ರಲ್ಲಿ ಮಾತ್ರ ಚೆನ್ನಾಗಿರುತ್ತೆ ಅಂತಿದ್ರು. ಓಕೆ, ಚೆನ್ನಾಗಿರುತ್ತೆ, ಮಾಡಿ ನೋಡಿ ನೀವು. ಹೇಗೆ ಬಂದಿತ್ತೆ ಅಂತ ಕಮೆಂಟ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಮತ್ತು ನಾನು ಇವತ್ತು ಇಲ್ಲಿ ಚಿಕನ್ ಗ್ರೇವಿ ಜೊತೆ ಚಪಾತಿ ಮಾಡಿದ್ದೀನಿ. ನೀವು ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ನಾನು ಇವಾಗ ಇಲ್ಲಿ ನಮ್ಮ ಮನೆಯವ್ರಿಗೆ ಊಟಕ್ಕೆ ಹಾಕ್ಕೊಡ್ತಾ ಇದ್ದೀನಿ. ಸಂಡೇ ಸ್ಪೆಷಲ್ ಇವತ್ತಿನ ರೆಸಿಪಿ ಹೀಗಿತ್ತು.
ನೋಡಿ, ಚಿಕನ್ ಸಾರು ಜೊತೆ ಚಪಾತಿ, ಉಳ್ಳಾಗಡ್ಡಿ ಇದ್ದರೆ ರೆಡಿ.
ನೀವು
ಇವಾಗ ಚಿಕನ್ ಸಾರು ಚಪಾತಿ ಇವಾಗ ಊಟ ಮಾಡ್ಕೋಬೋದು.
ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. Okay, bye.